ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಅವರ ಹುಟ್ಟುಹಬ್ಬವನ್ನು ಜಿಲ್ಲೆಯ ಹಲವಾರು ಗ್ರಾಮಗಳಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಅಭಿಮಾನಿಗಳು ಮತ್ತು ಬೆಂಬಲಿಗರು ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಂಭ್ರಮಿಸಿದರು. ಕೆಲವರು ಕೇಕ್ ಕಟ್ಟಿಂಗ್ ಮೂಲಕ ಶುಭಾಶಯಗಳನ್ನು ತಿಳಿಸಿದರೆ, ಇನ್ನು ಕೆಲವರು ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳನ್ನು ಹಾಕಿ ಹುಟ್ಟುಹಬ್ಬದ ಹಾರೈಕೆಯನ್ನು ವ್ಯಕ್ತಪಡಿಸಿದರು. ಚಿಕ್ಕಕಾಡಿಗೇನಹಳ್ಳಿ ಗ್ರಾಮದಲ್ಲಿ ದಲಿತ ಮುಖಂಡ ನರಸಿಂಹಮೂರ್ತಿಯವರ ನೇತೃತ್ವದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನೂರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡಲಾಗಿದ್ದು, ಜನರು ಸಂತೋಷದಿಂದ ಭಾಗವಹಿಸಿದ್ದರು.
ನಮಸ್ಕಾರ, ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ. ನಾವು ಬಂದು ಚಿಕ್ಕಾಡಿಯನಹಳ್ಳಿ ಗ್ರಾಮದಲ್ಲಿರೋದು, ವಾಸವಾಗಿರೋದು. ನಮಗೂ ಪ್ರದೀಪ್ ಸರ್ಗೂ ಫಸ್ಟು ಪರಿಚಯ ಆಗಿದ್ದೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದಾಗಿನಿಂದ. ಯಾಕಂದರೆ ನಾವು ಕ್ಯಾಂಡಿಡೇಟ್ ಆದಾಗ ನಮ್ಮೂರಿಗೆ ಬಂದಾಗ ಫಸ್ಟ್ ಟೈಮ್ ಬಂದಾಗಲೇ ಅವಾಗೇ ನಮ್ಮ ಮನಸ್ಸು ಟೋಟಲ್ ನಮ್ಮೂರಿನ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯದಲ್ಲಿ ಗೆದ್ದಿದ್ದಾರೆ. ಯಾಕಂದರೆ ನಾವು ಬೇರೆ ದಲಿತರು, ದಲಿತರ ಕೇರಿಗಳಲ್ಲಿ ಯಾರೂ ಬಂದು ಊಟ ಮಾಡ್ತಾ ಇರಲಿಲ್ಲ, ದಲಿತರ ಕೇರಿಯಲ್ಲಿ ಬಂದು ಕುತ್ಕೊಂಡು ನೀರು ಕುಡಿತಾ ಇರಲಿಲ್ಲ. ಈಗ ಬಂದು ಏಕಾಏಕಿ ಬಂದಿದ್ದ ದಿನಾನೇ ಮೊದಲು ಅಪ್ಲಿಕೇಶನ್ ಹಾಕಿ ನಮ್ಮೂರಿಗೆ ಬಂದಿದ್ದ ತಕ್ಷಣನೇ ಬಂದು ನಮ್ಮ ದಲಿತರ ಮನೆಯಲ್ಲಿ ಅದು ಮುದ್ದೆ ಇದ್ರೆ ಮುದ್ದೆನೇ ಆಗಲಿ, ಗೊಜ್ಜಿದ್ರೆ ಗೊಜ್ಜಾಗಲಿ, ನಾನು ನಮ್ಮ ನಮ್ಮ ಅಣ್ಣ ತಮ್ಮಂದಿರು ಅನ್ನೋ ಉದ್ದೇಶದಿಂದ ನಮ್ಮ ಅಣ್ಣ ತಮ್ಮಂದಿರು ಉದ್ದೇ ಅನ್ನೋ ಉದ್ದೇಶದಿಂದ ಬಂದು ನಮ್ಮ ಮನೆಗಳಲ್ಲಿ ಊಟ ಮಾಡಿದ್ರು. ಆ ಊಟ ಮಾಡಿದ್ದೇ ನಮಗೆ ಜನ್ಮ ಜನ್ಮಾಂತರದ ಸಂಬಂಧ ಅನ್ನೋ ಪರಿಕಲ್ಪನೆ ಉಟ್ಕೊಂಡು ನಮ್ಮ ಊರಿಗೆ ಬೇರೆ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ವಿರೋಧ ಪಕ್ಷದವರು ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು, ನಾವು ಏನು ಖರ್ಚು ಮಾಡದೇ ಇದ್ರೂ ನಮ್ಮೂರಿನ ಪ್ರತಿಯೊಬ್ಬ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲರೂ ನಮ್ಮ ಕೈ ಹಿಡಿದು ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಮತಗಳನ್ನು ಪಡೆದ್ವಿ. ಯಾಕಂದರೆ ಈ ಇಲ್ಲಿ ಈಗಿನ ವಾತಾವರಣದಲ್ಲಿ ಅತಿ ಹೆಚ್ಚಿತ್ತು ಬಿ ಜೆ ಪಿ. ಅಂಥದ್ರಲ್ಲಿ ನಾವು ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷ ಅನ್ನೋದು, ನಮ್ಮ ಪ್ರದೀಪ್ ಸಾರ್ ಅನ್ನೋದು ಬಡತನದಿಂದ ಬಂದಿರೋರು. ಈಗ ಬಡವರು ನಮ್ಮ ಅಣ್ಣ ತಮ್ಮಂದಿರು ಅನ್ನೋ ಉದ್ದೇಶದಿಂದ ಯಾವುದೇ ಇದಕ್ಕೆ ಆಸೆ ಪಡದೆ ಸ್ವಂತ ಸ್ವಇಚ್ಛೆಯಿಂದ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟಿರ್ತಾರೆ. ಅದಕ್ಕಾಗಿ ನಾವು ಈ ನಮ್ಮ ಜನ್ಮದಲ್ಲೇ ಸಹ ನಾವು ಯಾವ ಎಮ್ ಎಲ್ ಎ ಸಾಹೇಬರದನ್ನು ಇಲ್ಲಿ ಆಚರಣೆ ಮಾಡಿಲ್ಲ ಹುಟ್ಟ ಹಬ್ಬದ್ದು. ಇದೇ ನಮ್ಮ ಊರಿನ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದಂದ್ರೆ ನಮ್ಮ ಪ್ರದೀಪ್ ಸರ್ದು. ಯಾಕಂದ್ರೆ ನಮ್ಮ ಪ್ರದೀಪ್ ಸರ್ ಬಂದು ಈಗ ನಾವು ಏನೂ ಅನುದಾನ ಕೇಳಲಿಲ್ಲ, ಫಸ್ಟ್ ಟೈಮು ನಾವು ಏನೂ ಅನುದಾನ ಕೇಳಲಿಲ್ಲ. ನಮ್ಮ ಸರ್ಕಾರಿ ಅಂಗನವಾಡಿ ಶಾಲೆಗೆ ನಾಲ್ಕು ಲಕ್ಷ ಕೊಟ್ಟರು.
ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ಬಡವರ ಬಂಧು, ಸಮಾಜದ ಎಲ್ಲ ವರ್ಗಗಳಿಗೂ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮುಂದೆಯೂ ಅವರ ಸೇವಾ ಕಾರ್ಯಗಳಿಗೆ ನಮ್ಮ ಬೆಂಬಲ ಇರುತ್ತದೆ ಎಂದರು.
ಎಲ್ಲ ಚಿಕ್ಕಬಳ್ಳಾಪುರ ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮುಗೀತು. ಬೆಳಗಿಂದ ದೇವಸ್ಥಾನಗಳಲ್ಲಿ ಸುಮಾರು ಚಿಕ್ಕಬಳ್ಳಾಪುರ ನ- ನಗರದಲ್ಲಿ ಮೂರ್ನಾಲ್ಕು ಕಡೆ ಅನ್ನದಾನ ಸಂತರ್ಪಣೆ ನಡೀತು. ಈಗ ಸಾಯಂಕಾಲ ನಮ್ಮ ನರಸಿಂಹಮೂರ್ತಿ ಅಣ್ಣವರು ನಮ್ಮ ಚಿಕ್ಕಾಡೇನಹಳ್ಳಿ ಗ್ರಾಮಕ್ಕೆ ಬರಲೇಬೇಕು, ಅಂಬೇಡ್ಕರ್ ಪ್ರತಿಮೆ ಮುಂದೆ ಒಂದು ಮಾಲಾರ್ಪಣೆ ಮಾಡಿ ಅನ್ನದಾನ ಮಾಡಬೇಕು ನಮ್ಮ ಗ್ರಾಮದಲ್ಲಿ ಅಂತೇಳಿ ಹೇಳಿದ್ರು. ಅದಕ್ಕೆ ನಾವು ಆ- ಆ- ಇದರಿಂದ ನಾವು ಬಂದಿದ್ದೀವಣ್ಣ ಇಲ್ಲಿಗೆ. ಸರ್, ನಾವು ಚಿಕ್ಕಬಳ್ಳಾಪುರ ನಗರದಲ್ಲಿ ಒಂದು ಎರಡು ಮೂರು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಮುಗಿಸಿ, ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಕೈವಾರ ತಾತ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಮತ್ತು ಮಂಚನಬಲೆ ಗ್ರಾಮದಲ್ಲಿ ಎಲ್ಲ ಕಡೆ ಪೂಜೆ ಮಾ ಮುಗಿಸಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಒಂದು ಮೂರು ಕಡೆ ಅನ್ನಸಂತರ್ಪಣೆ ಇಟ್ಕೊಂಡಿದ್ವಿ. ಕೈವಾರ ತಾತ ದೇವಸ್ಥಾನ, ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ, ಮತ್ತು ಸರ್ ಎಂ ವಿ ವೃತ್ತ ಪುಟ್ಟೂರಾವ್ ಸರ್ಕಲಲ್ಲಿ ಹೋಟ್ಲ್ ಹತ್ರ ಅಲ್ಲೆಲ್ಲ ಮಾಡಿದ್ವಿ ಸರ್. ಅನ್ನಸಂತರ್ಪಣೆ ಕಾರ್ಯಕ್ರಮ ಮುಗೀತು ಮೂರು ಗಂಟೆಗೆ ಎಲ್ಲ ಕಡೆ. ಮಂಚನ ಮಂಚಿನಬಲೆ ಮಂಚೇನಹಳ್ಳಿಯಲ್ಲಿ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ವಿ. ಅಲ್ಲೆಲ್ಲ ಸಂಪೂರ್ಣವಾಗಿ ಒಂದು ಐವತ್ತು ಯೂನಿಟ್ ಮೇಲೇ ಶೇಖರಣೆ ಆಗಿದೆ ಇವತ್ತು ಎಮ್ ಎಲ್ ಎ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಅಣ್ಣ,
ಸರ್, ಇದೇ ಥರ ಈ ವರ್ಷ ವರ್ಷನೂ ಮಾಡ್ತಾ ಇರಿ.
ಹ್ಞೂ, ಮುಂದಿನ ವರ್ಷ ಪ್ರತಿ ವರ್ಷ ಇನ್ನೂ ವಿಜೃಂಭಣೆ ಕಾರ್ಯಕ್ರಮ ಮಾಡ್ ಮಾಡ್ತೀವಣ್ಣ.
ಹ್ಞೂ.
ಒಟ್ಟಾರೆ ಚಿಕ್ಕಬಳ್ಳಾಪುರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರ ಹುಟ್ಟುಹಬ್ಬ ಸೇವಾ ಮನೋಭಾವದೊಂದಿಗೆ ಅಭಿಮಾನಿಗಳ ಉತ್ಸಾಹದ ನಡುವೆ ಅರ್ಥಪೂರ್ಣವಾಗಿ ನಡೆಯಿತು.